ಕಬಡ್ಡಿಯಲ್ಲಿ ಬೆಳಗಿದಂತ ಧೀಮಂತ ಕಬಡ್ಡಿಯ ತಾರೆಗಳಿರುವ ಫೈನಲ್ಗೆ ಲಗ್ಗೆಯನ್ನು ಬಾರಸಂತ ಮೊದಲ ತಂಡ ಬರ್ತಾ ಇದೆ. ಮಲ್ಲಿಕಾರ್ಜುನ ಹೆಮ್ಮೂರ್, ಮಲ್ಲಿಕಾರ್ಜುನ ಹೆಮ್ಮೂರ್, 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 NR Pura. ಸಿದ್ಧವಾಗಿ ಫೈನಲ್ ಕಬಡ್ಡಿ ಕಲೆ ಕಲೆ ಕಲೆಯನ್ನು ಎದುರಾಳಿ ತಂಡ ಕೂಡ ಹೊರಬರುವಂತಹ ಹೊತ್ತಿನಲ್ಲಿ ನಾವಿದ್ದೇವೆ.
ಇದ್ದೇವೆ. ಹಾಗೆ ಪ್ರಶಾಂತ್ ಅವರು ದಯಮಾಡಿ ಬರಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಶುಭಾಶಯವನ್ನು ತಿಳಿಸೋಣ. ಊರಿನಲ್ಲಿ ಕಬಡ್ಡಿಯನ್ನು ಆಯೋಜಿಸಿ ನಮಗೆ
ಅನುವಿನ ಮುಖೇನವಾಗಿ ಅಂಕ ಗಳಿಕೆ. ಸಂಜು ದಾಳಿಯನ್ನು ಆರಂಭಿಸಿಕೊಳ್ತಾ ಇದ್ರೆ ಸ್ಥಳೀಯ ಪರಿಸರದ ಆಟಗಾರ ಬಹಳ ಸುಂದರವಾಗಿ ಇದುವರೆಗೆ ಆಟವನ್ನು ಪ್ರದರ್ಶಿಸಿದ ಸಂಜು. ಸುಶಾಂತ ದಾಳಿಯನ್ನು ಸಂಘಟಿಸಿಕೊಳ್ತಾ ಇರುವಂತಹ ಆಟಗಾರ ಫೈನಲ್ ಹಂತದವರೆಗೆ ತಮ್ಮ ತಂಡವನ್ನು ಅತ್ಯಂತ ಶ್ರೇಷ್ಠ ಮಟ್ಟದವರೆಗೆ ಕರೆತಂದಂತಹ, ಹೊಣೆಗಾರಿಕೆಯನ್ನು ಅತ್ಯಂತ ಶಿಸ್ತಿನಿಂದ ನಿಭಾಯಿಸಿದಂತಹ ಸುಶಾಂತ ಫೈನಲ್ನಲ್ಲಿ ತಮ್ಮ ಹೊಣೆಗಾರಿಕೆಯನ್ನು ಅದು ಯಾವ ರೀತಿಯಲ್ಲಿ ನಿರ್ವಹಿಸ್ತಾರೆ ಕಾದು ನೋಡಬೇಕಾಗಿದೆ. ಮೊದಲ ವರ್ಷದ ಹೊನ್ನಕೊಡಿಗೆ ಗ್ರಾಮಸ್ಥರು ಆಯೋಜಿಸಿದಂತಹ ಮೊದಲ ವರ್ಷದ ರಾಜ್ಯೋತ್ಸವ ಕಬಡ್ಡಿ ಕ್ರೀಡಾಕೂಟದಲ್ಲಿ ಅದು ಯಾವ ರೀತಿಯಾಗಿ ತಮ್ಮನ್ನು ತಾವು ಪ್ರದರ್ಶಿಸಿಕೊಳ್ತಾರೆ, ಪ್ರಶಸ್ತಿಯನ್ನು ಗೆದ್ದುಕೊಳ್ತಾರೆ ಕಾದು ನೋಡಬೇಕಾಗಿದೆ.
ಆಡಮಚ್ಚೆ ನೀ ಆಡಮಚ್ಚೆ.
ಅಲ್ಲ, ಕೆಡುಗ್ರ ನಿಮ್ಮರ್ರ ಎತ್ತರ ಅನ್ನೋ ಎತ್ತಕ್ಕೆ ಆತದೇನ್ರ? ಕೆಡುವುದಾರೆ ಏನಾರು ಮಾಡಿ ಕೆಡಬಹುದು, ಎತ್ತದ ಕಷ್ಟನೇ ಚೂರು. ತವಾ ದಾಳಿಯನ್ನು ಸಂಘಟಿಸಿಕೊಳ್ಳುತ್ತಾ ಇದ್ರೆ ತವರನ್ನ ಬಂಧಿಸಲಾಗ್ತಾ ಇದೆ. ಹಿಡಿತಗಾರಿಕೆ ಬಹಳಷ್ಟು ಅಂಕಪಟ್ಟಲ್ಲಿ ರೈಡರ್ ಔಟ್. 2-1. ಖಾತೆ ಪಟ್ಟಿಯಲ್ಲಿ ಖಾತೆ ತೆರೆದಿಲ್ಲ ಎನ್ನುವ ವಿಚಾರ ಅವರಿಗೆ ಗೊತ್ತಿರಲಿಲ್ಲ. ಗೊತ್ತಾದ ತಕ್ಷಣವೇ ಖಾತೆಯನ್ನು ತೆರೆದೇ ಬಿಟ್ರು. 2-1ರಲ್ಲಿ ಪಂದ್ಯಾಟ. ಆಹಾಹಾಹಾ. ಅವಳಿ ಅಂಕಗಳು ಸಾಹಿಲ್ನ ಮುಖೇನವಾಗಿ ಅವಳಿ ಅಂಕಗಳು. ಸಂಜುವಿನ ಬಂಧನವಾಗ್ತಾ ಇದೆ, ಸಂಜುವಿನ ಬಂಧನವಾಗ್ತಾ ಇದೆ.
ಅಥವಾ ಮತ್ತೆ ದಾಳಿಯನ್ನು ಆರಂಭಿಸಿಕೊಳ್ತಾ ಇದ್ರೆ ಅಥವಾ ಏಕಾಂಗಿ ಹೋರಾಟವನ್ನು ಮುಂದುವರಿಸಿಕೊಳ್ತಾರಾ? 7-2, 7-2. ಬಹಳ ಪ್ರಯತ್ನ ಬಹಳ ಬಲವಾಗಿ ಸಾಗಿ ಬಂತು. ಬಹಳ ಬಲವಾಗಿ ಸಾಗಿ ಬಂದರೂ ಕೂಡ ಆ ಪ್ರಯತ್ನದಲ್ಲಿ ವಿಫಲತೆಯನ್ನು ಕಂಡುಕೊಂಡ್ರು. ಇದು ಸಂಖ್ಯೆ 17 ನಬಿಲ್ ದಾಳಿಯನ್ನು ಆರಂಭಿಸಿಕೊಳ್ತಾ ಇದ್ರೆ ನಬಿಲ್ ಬಂಧನಕ್ಕೆ ಒಳಪಡ್ತಾ ಇದ್ದಾರೆ. ಯುವಕೇನವಾಗಿ ಸುಶಾಂತ ದಾಳಿಯನ್ನು ಮತ್ತೆ ಆರಂಭಿಸಿಕೊಳ್ತಾ ಇದ್ರೆ ಸುಶಾಂತ ಅಂಕ ಗಳಿಕೆಯನ್ನು ಸಾಧಿಸಿಕೊಳ್ತಾರ ಕಾದು ನೋಡಬೇಕಾಗ್ತಾ ಇದೆ.
ಪ್ರಶಸ್ತಿಯನ್ನು ತಮ್ಮದಾಗಿಸಿಕೊಳ್ಳಲು ಅತ್ಯಂತ ಭದ್ರ ಬುನಾದಿಯನ್ನು ಹಾಕಿಕೊಳ್ಳುತ್ತಾ ಇದೆ. ಫೈನಲ್ ಪಂದ್ಯಾಟದಲ್ಲಿ ಮಲ್ಲಿಕಾರ್ಜುನ NR Pura ತಂಡ ಪಂದ್ಯಾಟವನ್ನು ಸಂಪೂರ್ಣ ಕಪಿಮುಷ್ಟಿಯಲ್ಲಿ ಹಿಡಿದಿಟ್ಟುಕೊಳ್ಳುತ್ತಾ ಇದೆ. ಎದುರಾಳಿ ತಂಡಕ್ಕೆ ಯಾವ ಆಸೆ ಕನಸುಗಳನ್ನು ಉಳಿಸಿಕೊಡ್ತಾ ಇಲ್ಲ. ಎದುರಾಳಿ ತಂಡವನ್ನು ಬೈದು ಮಾಡುತ್ತಾ ಇದ್ದ ಆಟಗಾರ
ಎದುರಾಳಿ ತಂಡವನ್ನು ಬೈದು ಮಾಡುವಂತ ಆಟಗಾರ ಸಾಹಿಲ್. ಸೂಪರ್. 6-13ರಲ್ಲಿ ಪಂದ್ಯಾಟ. 6-13.
ಚಿಂಟು, ಏ ಸುಹಾಸ್ ಚಿಂಟು, ರೈಡ್ ಹೋಗ್ಬೇಕು.
ಕೊನೆಯ 5 ನಿಮಿಷಗಳ ಕಾಲಾವಧಿ ಬಾಕಿ ಉಳಿತಾ ಇದೆ.
ಕೊನೆಯ 5 ನಿಮಿಷಗಳ ಕಾಲಾವಧಿ ಬಾಕಿ ಉಳಿತಾ ಇದೆ ಎಂಬ ಸ್ಪಷ್ಟ ಸೂಚನೆಯನ್ನು ತೀರ್ಪುಗಾರರು ರವಾನಿಸಿದಾಗ, ಕಳೆದ ದಾಳಿಯಲ್ಲಿ ಸೂಪರ್ ರೈಡ್ ಮಾಡಿದಂತಹ ಆಟಗಾರ ಸಾಹಿಲ್ ಈಗ ದಾಳಿಯನ್ನು ಸಂಘಟಿಸಿಕೊಳ್ಳುತ್ತಾ ಇದ್ದಾರೆ. ಸುಶಾಂತ, ಹರ್ಷಿತ್ ತಮ್ಮ ಕಾರ್ಯವನ್ನು ಯಾವ ರೀತಿಯಲ್ಲಿ ನಿರ್ವಹಿಸ್ತಾರೆ ಕಾದು ನೋಡಬೇಕಾಗಿದೆ.
ಸುಶಾಂತ್ ಅಡಿಯಲ್ಲ.
ತ್ರಿವಳಿ ಆಟಗಾರರು ಒಳಭಾಗದಲ್ಲಿರುವಂತೆ ಸೂಪರ್ ಟ್ಯಾಕಲ್ಗೆ ಅವಕಾಶ ಇದೆ. ಸೂಪರ್ ಟ್ಯಾಕಲ್ಗೆ ಎಡೆಮಾಡಿ ಕೊಡ್ತಾರೆ ಸಾಹಿಲ್ ಅಥವಾ ಸೂಪರ್ ಟ್ಯಾಕಲ್.
ಚಿಂಟು
ಸೂಪರ್ ಟ್ಯಾಕಲ್ ಮುಖೇನವಾಗಿ ಮತ್ತೆ ತಮ್ಮ ಭದ್ರ ಬುನಾದಿಯನ್ನು ಹಾಕಿಕೊಳ್ಳುತ್ತಾ ಇದೆ. ಒಂದೊಮ್ಮೆ ಎಚ್ಚರ ತಪ್ಪಿದ್ದೇವೆ, ಆದರೆ ಪದೇ ಪದೇ ಎಚ್ಚರ ತಪ್ಪುವುದಿಲ್ಲ ಎಂಬ ಸ್ಪಷ್ಟ ಸೂಚನೆಯನ್ನ ಮಲ್ಲಿಕಾರ್ಜುನ NR Pura ತಂಡದವರು ರವಾನಿಸಿದಂತಿದೆ.
ಪಾಯಿಂಟ್.
ಕೊನೆಯ 4 ನಿಮಿಷಗಳ ಕಾಲಾವಧಿ ಬಾಕಿ ಉಳಿತಾ ಇದೆ ಎಂಬ ಸ್ಪಷ್ಟ ಸೂಚನೆ.
ಸು ಆಲ್ಔಟ್ ಹೊಡಿಬೇಕಪ್ಪ. ಡಿಸೈಡ್ ಏನಿಲ್ಲ, ಹೊಡಿತಾರೆ. ಡಿಸೈಡ್ ಅಂತ ಹೇಳಿದ್ರೆ ಮುಗಿಲು ಉಳಿತು ಅಂತ.
ತಡಿಯ ಮಾರ, ಬಿಡ ಮಾರ, ಅದು ಎಂತದ್ರ ಮಾರ,
ಚಪ್ಪಲಿ ಎಲ್ಲ ಇಟ್ಟಿದೆ.
ವಿಷಲ್ ಹೋಯ್ತು.
ಸುಹಾಸ್ ಬರ್ತಿಲ್ಲಪ್ಪ. ಏಯ್ ಡುಮ್ಮಿ ಏನು Do or die raid ಏನು ಮಾಡೋದು? ಏ ಏನಾಗಿಲ್ಲ. ಬೋನಸ್ ಏನು ಮಾಡೋದು? 5 ಜನ ಮಾಡೋದು.
ಅತ್ಯಂತ ಸುಲಭ ರೀತಿಯಲ್ಲಿ ಮಾರ್ಕ್ ಲೈನ್ ಮಾಡಿದಂತಹ ಸುಶಾಂತ್ ಅಂಕಗಳಿಕೆಯನ್ನು ಸಾಧಿಸಿಕೊಳ್ತಾರಾ? ಎಸ್,
ಸೋಸ್ ಅವರು.
ಅವಳಿ ಅಂಕಗಳು, ಅವಳಿ ಅಂಕಗಳು.
12,000 ಸೋಸಿತ್ತು ತುಂಬಾ. 1,000 ರೂಪಾಯಿ ನಮಗೆ. ಸೋಸ್ ಎಷ್ಟು ಸಾವಿರ? ನಾನು 14, 15,000 ಅವರಿಗೆ ಫಸ್ಟ್ ಪ್ರೈಸು. ಸೆಕೆಂಡು ಎಷ್ಟು? 14. ಶೆಟ್ಟಿ ಹೊಡೆಯೋಕ್ಕಾಗಲ್ಲ. ಶೆಟ್ಟಿ ಹಳೆ ಫಾರ್ಮ್.
ಅತ್ಯಂತ ಬಲವಾದ ಹಿಡಿತ, ಅತ್ಯಂತ ಬಲವಾದ ಹಿಡಿತ.
ನಾನೇ ಆಡ್ತೀನಿ ಓಯ್.
ಆ ಪಂದ್ಯಾಟ ಏಕಮುಖವಾಗಿ ಸಾಗಿ ಬರ್ತಾ ಇದೆ.
ಅವನು ಸಾಯಿಲ್
ಹೋಮ್ ಟೌನ್ ತಂಡ ಸೋಲಿಗೆ ಶರಣಾಗುವಂತಹ ಎಲ್ಲ ಸನ್ನಿವೇಶಗಳನ್ನ ಗಮನಿಸಿಕೊಳ್ತಾ ಇದ್ದಾವೆ. ಅವಳಿ ಆಟಗಾರರು ಮಾತ್ರ ಬಾಕಿ ಉಳಿದಿದ್ರೆ ಬಲಾಢ್ಯ ಆಟಗಾರ ಸಾಹಿಲ್ ದಾಳಿಯನ್ನು ಆರಂಭಿಸಿಕೊಳ್ತಾ
6.6.
ಅತ್ಯಂತ ಸುಲಭಗತಿಯಲ್ಲಿ ಕೊನೆ 2 ನಿಮಿಷಗಳ ಕಾಲಾವಧಿ ಬಾಕಿ ಉಳಿತಾ ಇದೆ.
ಹೊಡೀರಿ ಒಂದೊಂದು ಪಾಯಿಂಟು. ಸುಮ್ಮನೆ ಕೂಗ್ಬೇಕು.
7:23, 7:23, 7:23 in favour of Mallikarjuna.
ಬಂತು. ಅಂತೂ ಹಿಡಿಯೋದಿಲ್ಲ. ಇಲ್ಲ ನರ್ವಸ್. ಓಯ್ ಬಂತು ಸಾಹಿಲ್. ಏ ಕೊಟ್ರ ಲೈನ್ ಕೊಟ್ರ, ಲೈನ್ ಕೊಟ್ರ.
ಕೊನೆಯ ನಿಮಿಷಗಳ ಕಾಲಾವಧಿ ಬಾಕಿ ಉಳಿತಾ ಇದೆ.
ಓಯ್ ಸೋಸ್ ಲೈನ್ ಕೊಟ್ರ. ಏ raider out, raider out, raider out. ಏ raider out, raider out, raider out, raider out. ಇಲ್ಲ ಇಲ್ಲ ಇಲ್ಲ, raider out, raider out,
ಇಲ್ಲಪ್ಪ, ಏರಲ್ಲಿ ಮುಟ್ಟಿದ್ದಾನೆ.
raider out, out.
ಅವಳಿ ಅಂಕಗಳು.
ಸುಮ್ಮನೆ ಬಿಡು, ಹಾಕೊಂಡು ಅನ್ಕೋ. ಲೇಜಿ ಆಡಿ. ಲೈನ್ ಕಟ್ಟ ಸುಹಾಸ್, ಕಟ್ಟು ಗುನ್ನ ಹೊಡಿ. ನಾಚಿಕೆ ಆಗ್ತದೆ.
ಪಂದ್ಯಾಟದಲ್ಲಿ ಕೆಲವು ಸೆಕೆಂಡ್ಗಳ ಕಾಲಾವಧಿ ಬಾಕಿ ಉಳಿತಾ ಇದೆ.
ಪಂದ್ಯಾಟ ಮುಗಿತಾ ಇದೆ. ಮುಖ್ಯವಾಗಿ ಮೊದಲ ವರ್ಷದ 2025ರ.